Hello, hi friends, welcome back to my channel Bhagya Simple Life. ಇವತ್ತಿನ ಕಲೆಕ್ಷನ್ ಮಾತ್ರ ಸೂಪರ್ ಅದ ನೋಡ್ರಿ. ಎಲ್ಲ ಆ್ಯಪ್ಗಳನ್ನು ನಾನು ಸರ್ಚ್ ಮಾಡಿದೆ, ಕೊನೆಗೂ ನಾನು ಮತ್ತೆ ಮೀಶೋದಲ್ಲಿ ಪ್ರಾಡಕ್ಟ್ಗಳನ್ನು ತರಿಸಿದ್ವಿ ನೋಡ್ರಿ. ಇವತ್ತು ಏನು ಪ್ರಾಡಕ್ಟ್ಗಳದಾವ ಎಲ್ಲನೂ ಮೀಶೋದಾಗ ತರಿಸಿದ್ರಿ. ಆಲ್ರೆಡಿ ಓಪನ್ ಮಾಡಿಟ್ಟಿನಿ ರೀ. ಎಲ್ಲ ಪ್ರಾಡಕ್ಟ್ಗಳು ಸೂಪರ್ ನೋಡ್ರಿ. ದಿನನಿತ್ಯ ಜೀವನದಾಗ ನಮಗೆ ಜಾಸ್ತಿ ಯೂಸ್ ಆಗುವಂಥ ಪ್ರಾಡಕ್ಟ್ಗಳನ್ನೇ ನಾನು ತರಿಸಿರ್ತೀನಿ ರೀ. ದೊಡ್ಡ ಮನೆ ಆಗಿರ್ಬೋದು, ಚಿಕ್ಕ ಮನೆ ಆಗಿರ್ಬೋದು, ಎಲ್ಲರಿಗೂ ಯೂಸ್ ಆಗುವಂಥ ಪ್ರಾಡಕ್ಟ್ ನೋಡ್ರಿ. ತುಂಬಾ ಚೆನ್ನಾಗಿದಾವೆ ರೀ. ಅದರ ರಿವ್ಯೂವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಾಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಅದರ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಬಟನನ್ನು ನೀವು ಕ್ಲಿಕ್ ಮಾಡಿರಿ. ಅವಾಗ ನಾನು ಏನಾಗ್ತದಂತಂದ್ರೆ ನಾನು ಮಾಡಿದಂಥ ವಿಡಿಯೋಗಳನ್ನು ನೀವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ, ನೀವು ಆರಾಮಾಗಿ ನೋಡ್ಕೋಬೋದು ನೋಡ್ರಿ. ನನಗೆ ಟೂತ್ ಬ್ರಷ್ ಹೋಲ್ಡರ್ ಬೇಕಾಗಿತ್ತು ರೀ. ಆಲ್ರೆಡಿ ನಾನು ತರಿಸಿದ್ದೆ. ಇವು ಒಂಥರ ಡಿಫ್ರೆಂಟ್ ಚೆನ್ನಾಗಿದ್ದು ನೋಡ್ರಿ. ಪ್ಯಾಕಪ್ 3 ಬರ್ತದೆ ನೋಡ್ರಿ. 1 2 ಆಮೇಲೆ 3 ನೋಡ್ರಿ. ಈ ಟೈಪ್ ಅದಾವ ರೀ. ನಿಮ್ಗೆ ತೋರಿಸ್ತೀನಿ ರೀ. ಈ ಟೈಪ್ ಅದಾವ ನೋಡ್ರಿ, ಚೆನ್ನಾಗಿದಾವ್ರಿ, ಸೂಪರ್ ನೋಡ್ರಿ. ಪ್ಲಾಸ್ಟಿಕ್ ರೀ ಪ್ರಾಡಕ್ಟ್ ಬಂದ್ಬಿಟ್ಟು ಪ್ಲಾಸ್ಟಿಕ್ ರೀ. ಇದು ವೈಟು ಮತ್ತು ಪಿಂಕ್ ಕಾಂಬಿನೇಷನ್ ಅದ ರೀ. ಇದು ಬ್ಲೂ ಮತ್ತು ವೈಟ್ ಕಾಂಬಿನೇಷನ್ ಅದ ನೋಡ್ರಿ. ಈ ಟೈಪ್ ಬರ್ತದ. ಇನ್ನೊಂದು ಈ ಬ್ಲ್ಯಾಕ್ ಮತ್ತು ಇದರಲ್ಲಿ 2 ಪೀಸಿದ್ದು ಇರ್ತದ್ರಿ. ಅದನ್ನ ನೋಡಿ ನೀವು ಕೂಡ ತರ್ಸ್ಕೋಬೋದು. ನಿಮ್ಮ ಮನೆ ಅವಶ್ಯಕತೆ ಎಷ್ಟದ ನೋಡ್ಕೊಳ್ರಿ, ಅದ್ರ ಆಧಾರ ಮೇಲೆ ನೀವು ತರ್ಸ್ಕೋಬೋದು ನೋಡ್ರಿ. ಇದು ಬ್ಲ್ಯಾಕ್ ಮತ್ತು ವೈಟ್ ಕಾಂಬಿನೇಷನ್. ಈ ರೀತಿ 3 ಪ್ರಾಡಕ್ಟ್ ಅದಾವ ನೋಡ್ರಿ ಈ ಟೈಪ. ಈ 3 ಪ್ರಾಡಕ್ಟ್ಗಳು ಇವುಗಳ ರೇಟ್ ಬಂದ್ಬಿಟ್ರಿ 150 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 133 ರುಪೀಸ್ ಬೀಳ್ತದೆ ರೀ. ತುಂಬಾ ಒಳ್ಳೆ ಪ್ರಾಡಕ್ಟ್ ನೋಡ್ರಿ ಇವು ಮಾತ್ರ. ನನಗೆ ಮಾತ್ರ ಇಷ್ಟ ಆಗ್ಯಾವ. ಇವುಗಳನ್ನು ಯಾವ ರೀತಿ ನೀವು ಯೂಸ್ ಮಾಡ್ಕೊತೀರಿ ನಿಮಗೆ ಬಿಟ್ಟಿದ್ದು ನೋಡ್ರಿ. ನಾನಂತೂ ನೋಡ್ರಿ ಬಾತ್ರೂಮ್ನ್ಯಾಗ ಯೂಸ್ ಮಾಡ್ಕೋಬೋದು, ಅಥವಾ ಕಿಚನ್ ರೂಮ್ನ್ಯಾಗೂ ಯೂಸ್ ಮಾಡ್ಕೋಬೋದು, ಅಥವಾ ಡೈನಿಂಗ್ ಹಾಲ್ ಅಲ್ಲಿನೂ ಯೂಸ್ ಮಾಡ್ಕೋಬೋದು ರೀ. ನಮ್ಮ ಥೀಮ್ ನೋಡ್ರಿ, ನಮ್ಮದೇ ವಿಚಾರಗಳು ಹೆಂಗಿರ್ತಾವೆ, ನಮ್ಮ ಯಾವ ರೀತಿ ಎಲ್ಲಿ ನಮಗೆ ಅವಶ್ಯಕತೆ ಅದು ನೋಡಿಕೊಂಡು ಆ ರೀತಿ ನೀವು ಇದ್ರನ್ನ ಯೂಸ್ ಮಾಡ್ಕೋಬೋದು ನೋಡ್ರಿ. 133 ರುಪೀಸ್ ಒಳಗೆ 3 ಪೀಸ್ ನೋಡ್ರಿ. ತುಂಬಾ ಚೆನ್ನಾಗಿದಾವೆ ನೋಡ್ರಿ. ನಿಮಗೂ ಬೇಕಂತಂದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡ್ಕೋಬೋದು ನೋಡ್ರಿ. ಇವುಗಳನ್ನು ಹ್ಯಾಂಗ್ ಮಾಡಕ್ಕೆ ನೋಡ್ರಿ, ಈ ಟೈಪ್ ಸ್ಟಿಕ್ಕರು ಬರ್ತಾವೆ ನೋಡ್ರಿ. ಇವುಗಳನ್ನು ನೀವು ಎಲ್ಲಿ ಹಾಕ್ಬೇಕಂತೀರಿ ಈ ಟೈಪ್ ಹಿಂದೆ ಇದ್ರ ಒಂದು ಸ್ಟಿಕ್ ಇರ್ತದ್ರಿ, ಇದನ್ನು ಓಪನ್ ಮಾಡಿ ಸ್ಟಿಕ್ ಮಾಡಿಬಿಡೋದ್ರಿ. ಸ್ಟಿಕ್ ಮಾಡಿ ಇದನ್ನು ಈ ರೀತಿ ಅಟ್ಯಾಚ್ ಮಾಡ್ಬೇಕು ನೋಡ್ರಿ. ಅದನ್ನು ನಿಮಗೆ ತೋರಿಸ್ತೀನಿ ರೀ ನಾನು ಸ್ಟಿಕ್ ಮಾಡುವಾಗ ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ರೀ.
ನೋಡಲು ಡಿಫ್ರೆಂಟ್ ಆಗಿರುವ ಪೆಂಗ್ವಿನ್ಗಳು ತುಂಬಾ ಕ್ಯೂಟ್ ಅದಾವ. ನಿಮಗೂ ಬೇಕಂದ್ರೆ ತರಿಸ್ಕೊಡ್ರಿ.
ಇದು ನೋಡ್ರಿ ಚೋಟು ಬ್ರಷ್ ನೋಡ್ರಿ, ಸೋಪ್ ಡಿಸ್ಪೆನ್ಸಿಂಗ್ ಕ್ಲೀನಿಂಗ್ ಬ್ರಷ್ ನೋಡ್ರಿ. ಇದು ತುಂಬಾ ಚೆನ್ನಾಗದ ನೋಡ್ರಿ. ನನಗೆ ನಮ್ಮ ಮಕ್ಕಳು 3 ಜನ ಇದ್ದಾರಲ್ರಿ, ಅವ್ರದ್ದು ಶೂಸ್ ಕ್ಲೀನ್ ಮಾಡಕ್ಕೆ ಬೇಕಾಗಿತ್ತು ನೋಡ್ರಿ. ಈ ಟೈಪ್ ನೋಡ್ರಿ, ಇಲ್ಲಿ ಹೋಲ್ ಇರ್ತದ್ರಿ, ಅಂದ್ರೆ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡ್ಕೋಬೋದು ನೋಡ್ರಿ. ಇದ್ರೊಳಗೆ ಈ ಟೈಪ ಇನ್ನೊಂದು ಬಟನ್ ಬರ್ತದ್ರಿ. ಇದ್ರೊಳಗೆ ಆ ಲಿಕ್ವಿಡನ್ನು ಹಾಕಿ ಇದನ್ನು ಈ ರೀತಿ ಪ್ಯಾಕ್ ಮಾಡ್ಬೇಕ್ರಿ. ಈ ರೀತಿ ಪ್ಯಾಕ್ ಆಗ್ತದಲ್ರಿ. ಆಮೇಲೆ ಶೂಸ್ ತೊಗೊಂಡು ಈ ರೀತಿ ಇದನ್ನು ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಮಾಡ್ತಾ ನಾವು ಶೂಸನ್ನು ಕ್ಲೀನ್ ಮಾಡ್ಕೋಬೋದು ನೋಡ್ರಿ. ಇದರಿಂದ ಒಂದು ಏನು ಲಾಭ ಅಂತಂದ್ರೆ ಮಕ್ಕಳು ನೋಡ್ರಿ ಶೂಸ್ಗಳನ್ನು ಕ್ಲೀನ್ ಮಾಡ್ಕೊತಾರ್ರಿ. ಆಮೇಲೆ ನೋಡೋಕ್ಕೂ ಡಿಫ್ರೆಂಟ್ ಅದ್ರಿ. ಅದಕ್ಕೊಂದು ಸಪ್ರೇಟ್ ಪ್ರಾಡಕ್ಟ್ ಸಿಕ್ಬಿಡ್ತದಲ್ಲ. ಆಮೇಲೆ ನಾವು ಬಟ್ಟೆಗೆ ಹಚ್ಚೋದು ಬ್ರಷ್ ತೊಗೊಂಡು ಅದ್ರ ಕ್ಲೀನ್ ಮಾಡೋದ್ರಿಂದ ಅಷ್ಟು ಕ್ಲೀನ್ ಅನ್ಸಲ್ರಿ ನನಗಂತ. ಹೀಗಾಗಿ ಇದೊಂದು ಡಿಫ್ರೆಂಟ್ ಇರಲಿ ಅಂಥೇಳಿ ಈ ಪ್ರಾಡಕ್ಟನ್ನು ತರಿಸಿದ್ವಿ ನೋಡ್ರಿ. ಇದ್ರ ಕಲರ್ ಬಂದ್ಬಿಟ್ರಿ ಲೈಟ್ ಗ್ರೀನ್ ಅದ್ರಿ. ಮುಂದೆ ಈ ರೀತಿ ಬ್ರಷ್ ಬರ್ತದ. ಇಲ್ಲಿ ನಾವು ಲಿಕ್ವಿಡನ್ನು ಹಾಕೋಬೋದ್ರಿ, ಅಥವಾ ನಾವು ವಾಷಿಂಗ್ ಪೌಡ್ರ್ ಇರ್ತದಲ್ರಿ, ಅದನ್ನು ನೀರೊಳಗೆ ಮಿಕ್ಸ್ ಮಾಡಿನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ನಾವು ಕ್ಲೀನ್ ಮಾಡ್ಕೋಬೋದು ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ. ಹೀಗಾಗಿ ನಾನು ತರ್ಸೀನಿ ರೀ. ಇದ್ರ ರೇಟ್ ಬಂದ್ಬಿಟ್ರಿ 117 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 101 ರುಪೀಸ್ ಬೀಳ್ತದೆ ನೋಡ್ರಿ. ತುಂಬಾ ಇಷ್ಟ ಆಗ್ಯದ ನೋಡ್ರಿ ಚೋಟು ಮೋಟು ನನಗಂತೂ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಬಾತ್ರೂಮ್ ರ್ಯಾಕು ಅನ್ಕೋಬೋದು ಅಥವಾ ನಾವು ಕಿಚನ್ ರ್ಯಾಕ್ನು ಅಂತ ಯೂಸ್ ಮಾಡ್ಬೋದು ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ರೀ. ಆಲ್ರೆಡಿ ನಾನು ಒಂದು ಪ್ರಾಡಕ್ಟನ್ನು ತರಿಸಿದ್ದೆ ರೀ. ಬಾತ್ರೂಮ್ನಾಗ ಇನ್ನೊಂದು ಸ್ವಲ್ಪ ಎಷ್ಟೇ ಇದ್ರೂ ಸಾಕಾಗೋದಿಲ್ಲ ನೋಡ್ರಿ ಬಾತ್ರೂಮ್ನ್ಯಾಗ ಪ್ರಾಡಕ್ಟ್ಗಳನ್ನ ಇಡಾಕ. ಹೀಗಾಗಿ ಇದನ್ನು ನೋಡಿದೆ ರೀ ನಾನು. ಕ್ವಾಲಿಟಿನೂ ಚೆನ್ನಾಗಿತ್ತು, ರೇಟಿಂಗ್ನು ಚೆನ್ನಾಗಿತ್ತು, ಕಮೆಂಟ್ನೂ ಚೆನ್ನಾಗಿದ್ದು. ಹೀಗಾಗಿ ನೋಡ್ಬೇಕಂತೇಳಿ ಪ್ರಾಡಕ್ಟನ್ನು ತರಿಸಿದ್ದೀನಿ ರೀ. ಹತ್ರ ಚೆನ್ನಾಗದ್ರಿ, ಬ್ಲ್ಯಾಕ್ ಕಲರ್ ಅದ. ಆಮೇಲೆ ಇದು ಐರನ್ ಇದ್ರೊಳಗೆ ಬರ್ತದೆ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ ಪ್ರಾಡಕ್ಟ. ಕಾರ್ನರ್ ಇರ್ತದಲ್ರಿ, ಅಲ್ಲಿ ಯೂಸ್ ಮಾಡ್ಕೋಬೋದು ನೋಡ್ರಿ. ನೀವು ಬೇಕಂತಂದ್ರೆ ಸ್ಕ್ರೂನು ಹಾಕೋಬೋದು. ಬ್ಯಾಡಪ್ಪ ಬಾತ್ರೂಮ್ನಾಗ ಯಾಕೆ ಸ್ಕ್ರೂ ಹಾಕೋದು ಅನ್ನೋರು ಈ ರೀತಿ ಸ್ಟಿಕ್ನು ಇರ್ತದ, ಇದನ್ನು ಸ್ಟಿಕ್ಕನ್ನು ಹಾಕಿ ಇದನ್ನು ನಾವು ಹಚ್ಕೋಬೋದು ನೋಡ್ರಿ. ಎರಡು ಪ್ಯಾಕ್ ಬರ್ತದೆ ನೋಡ್ರಿ, ಇದೊಂದು ಪ್ಯಾಕ್ ಮತ್ತು ಇದೊಂದು ಪ್ಯಾಕ್. ಕಾರ್ನರ್ ಬೇಕಂತಂದ್ರೆ ಈ ಟೈಪ್ ತಗೊಳ್ರಿ. ಸ್ಟ್ರೇಟ್ ಇದ್ದಲ್ಲಿ ನಾವು ಹಾಕ್ಬೇಕಂತಂದ್ರೆ ಅದ್ರ ಲಿಂಕನ್ನು ನಾನು ಹಾಕಿರ್ತೀನಿ, ಅದನ್ನ ನೋಡಿ ನೀವು ತರಿಸ್ಕೊಳ್ರಿ. ಬಾತ್ರೂಮಿಗೆ ನೀಡೈತಂದ್ರೆ ಬಾತ್ರೂಮ್ನಾಗ ಯೂಸ್ ಮಾಡ್ಕೊಳ್ರಿ, ಇಲ್ಲ ಕಿಚನ್ ಒಳಗೆ ನೀಡೈತಂತಂದ್ರೆ ಕಿಚನ್ ಒಳಗೂ ಯೂಸ್ ಮಾಡ್ಕೋಬೋದು ನೋಡ್ರಿ. ಇದ್ರ ರೇಟ್ ಬಂದುಬಿಟ್ರಿ 252 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 217 ರುಪೀಸ್ ಬೀಳ್ತದೆ ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ.
ಈ ಪ್ರಾಡಕ್ಟನ್ನು ರೆಂಟ್ ಪರ್ಪಸ್ ಇದ್ದವರು ಕೂಡ ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡ್ರಿ. ನಾವು ಮನೆಯನ್ನು ಚೇಂಜ್ ಮಾಡಿದಾಗ ಇದನ್ನು ಕೂಡ ಮತ್ತೆ ಮೂವ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ನೋಡ್ರಿ.
ಡಿಶ್ ವಾಷರ್ ಲಿಕ್ವಿಡ್ ಹೋಲ್ಡ್ರ್ ಅಂತೀವಲ್ರಿ, ಇದು ನೋಡ್ರಿ ಪ್ರಾಡಕ್ಟ. ಸಾಮಾನ್ಯವಾಗಿ ಹೇಳ್ಬೇಕಂತಂದ್ರೆ ನಾವು ಭಾಂಡೆ ತೊಳಿತೀವಲ್ರಿ, ಅದು ಲಿಕ್ವಿಡನ್ನು ಯೂಸ್ ಮಾಡ್ತೀವಿ ನೋಡ್ರಿ. ವಿಮ್ ಬಾರ್ ಅಥವಾ ನೀವು ಯಾವ್ದು ಯೂಸ್ ಮಾಡ್ತೀರಿ ನೋಡ್ಕೊಡ್ರಿ, ಲಿಕ್ವಿಡನ್ನು ಯೂಸ್ ಮಾಡ್ಬೋದು ರೀ. ಈ ಟೈಪ್ ಅದು ನೋಡ್ರಿ. ಅದಕ್ಕೆ ಸಪ್ರೇಟ್ ನೋಡ್ರಿ, ವೇಸ್ಟ್ ಆಗ್ತದೆ ರೀ ಜಾಸ್ತಿ ಲಿಕ್ವಿಡ್ ಯೂಸ್ ಮಾಡ್ತಿದ್ವಿ ಅಂದ್ರೆ ನೋಡ್ರಿ, ಲಿಕ್ವಿಡ್ ಜಾಸ್ತಿ ಹಾಕೋದು ಕಡಿಮೆ ಹಾಕೋದು ವೇಸ್ಟ್ ಜಾಸ್ತಿ ಆಗ್ತದೆ ಅಂಥೇಳಿ ಈ ರೀತಿ ಒಂದು ಪ್ರಾಡಕ್ಟನ್ನು ತರಿಸಿದೆ ನೋಡ್ರಿ. ತುಂಬಾ ಕ್ವಾಲಿಟಿ ಮಾತ್ರ ಚಲೋ ಅದ್ರಿ. ಈ ರೀತಿ ಇರ್ತದೆ ನೋಡ್ರಿ. ಇದ್ರಾಗ ಏನು ಮಾಡ್ಬೇಕ್ರಿ, ಕೆಳಗಡೆ ಲಿಕ್ವಿಡನ್ನು ಈ ಬಾಕ್ಸ್ನಾಗ ಹಾಕಿಡ್ಬೇಕ್ರಿ. ಕಡೆ ಈ ರೀತಿ ಇದನ್ನು ಇಟ್ರಾಯ್ತು ರೀ. ಇದನ್ನು ನೋಡ್ರಿ, ಇದು ಬ್ರಷ್ನು ಬಂದದ ನೋಡ್ರಿ ಇದ್ರೊಳಗೆ. ಇದ್ರ ಕಲರ್ ಬಂದ್ಬಿಟ್ರು ಬ್ಲೂ ಕಲರ್ ರೀ. ಈ ರೀತಿ ಪ್ರೆಸ್ ಮಾಡಿದಾಗ ರೀ ಅದು ಲಿಕ್ವಿಡ್ ಇಲ್ಲಿ ಬರ್ತದ, ಆಗಿ ಇಲ್ಲಿ ಮೇಲ್ಗಡೆ ಬರ್ತದ.
ಮೇಲ್ಗಡೆ ಬಂದಂಥ ಲಿಕ್ವಿಡನ್ನು ತೆಗೆದುಕೊಂಡು ನಾವು ನಮ್ಮ ಪಾತ್ರೆಗಳನ್ನ ತೊಳ್ಕೊಬೋದು.
ಅಂದರೆ ಇದ್ರೊಳಗೆ ಏನಾಗ್ತದೆ, ಸೇವಿಂಗ್ ಆಗ್ತದೆ ರೀ. ಈ ಮತ್ತು ನೋಡೋಕ್ಕೂ ಡಿಫ್ರೆಂಟ್ ಅನಿಸ್ತದ. ಆಮೇಲೆ ಲಿಕ್ವಿಡ್ ಎಷ್ಟು ಅದ ಮತ್ತು ಹಾಕ್ಬೋದಾ ಅಥವಾ ತೆಗಿಬೋದಾ ಅನ್ನುವಂಥ ಒಂದು ಕಂಪ್ಲೀಟ್ ಆದಂಥ ಭಾಂಡೆ ತೊಳ್ಯಾಕ ತುಂಬಾ ನೀಟಾಗಿರುವಂಥ ಒಂದು ಪ್ರಾಡಕ್ಟ್ ನೋಡ್ರಿ. ಹೀಗಾಗಿ ನಾನು ತರ್ಸೀನಿ ರೀ, ನನಗಂತೂ ತುಂಬಾ ಇಷ್ಟ ಆಗ್ಯದ ನೋಡ್ರಿ. ಆಮೇಲೆ ಹೆಣ್ಮಕ್ಳಿಗೆ ಈಸಿನೂ ಆಗ್ಬಿಡ್ತದೆ ನೋಡ್ರಿ ಕೆಲಸ ಈ ರೀತಿಯ ಪ್ರಾಡಕ್ಟ್ಗಳನ್ನ ನಾವು ಯೂಸ್ ಮಾಡೋದ್ರಿಂದ. ಇದ್ರ ರೇಟ್ ಬಂದುಬಿಟ್ಟು 97 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದ್ರಿ ಅಂತಂದ್ರೆ 82 ರುಪೀಸ್ ಬೀಳ್ತದೆ ನೋಡ್ರಿ. 82 ರುಪೀಸ್ ಒಳಗೆ ಈ ರೀತಿ ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟ್ ಸಿಗ್ತದೆ ನೋಡ್ರಿ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರಿಸ್ಕೋಬೋದು ರೀ.
ಈ ರೀತಿ ಆ ಬಾಕ್ಸಿಗೆ ನಾವು ಲಿಕ್ವಿಡನ್ನು ಹಾಕೋಬೇಕ್ರಿ. ಅದ್ರ ಜೊತೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮೇಲೆ ಈ ರೀತಿ ಪ್ರೆಸ್ ಮಾಡಿದಾಗ ಲಿಕ್ವಿಡ್ ಹೊರಗಡೆ ಬರ್ತದ್ರಿ. ಈಗ ನೋಡ್ತಾ ಇರ್ಬೋದು ರೀ. ಒಂದೊಂಥ ಲಿಕ್ವಿಡನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೋಬೋದು.
Meesho ದಾಗ ನಾವು ಕೆಲವೊಂದು ಪ್ರಾಡಕ್ಟ್ಗಳನ್ನು ತರಿಸ್ತೀವಲ್ರಿ, ರೇಟ್ಗಳು ಸ್ವಲ್ಪ ವೇರಿಯೇಷನ್ ಆಗ್ತಿರ್ತಾವೆ, ನೀವು ನೋಡಿಕೊಂಡು ಆರ್ಡರ್ ಮಾಡಿರಿ. ಆಲ್ಮೋಸ್ಟ್ ಆಲ್ ನಾನು ಏನು ಹಾಕ್ತೀನಲ್ರಿ ಅವೆಲ್ಲ ಯೂಸ್ ಮಾಡಿರುವಂಥ ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿರ್ತಾವೆ ರೀ. ಅದರ ರಿವ್ಯೂವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಇದು ನೋಡಿರಿ, ನನಗೆ ಹ್ಯಾಂಗ್ ಮಾಡಾಕ ಹ್ಯಾಂಗರ್ ಬೇಕಾಗಿತ್ತು ರೀ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗದ ನೋಡ್ರಿ, ಹೆವಿನೂ ಅದ್ರಿ. ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಅದ್ರಿ. ಈ ಟೈಪ್ ನೋಡ್ರಿ, ನೈಸ್ ಡೇ ಅಂಥೇಳಿ ಇದ್ರ ಮ್ಯಾಗ ಬರ್ದಾರ ನೋಡ್ರಿ, ತುಂಬಾ ಚೆನ್ನಾಗದ್ರಿ. ಆಮೇಲೆ ಇನ್ನೊಂದು ಇದ್ರದ್ದು ವಿಶೇಷತೆ ಏನಂತಂದ್ರೆ ಈ ಟೈಪ ಹ್ಯಾಂಗೆ ಬರ್ತಾವ್ರಿ ಇದ್ರ ಜೊತೆ. ಇದನ್ನು ಯಾವ ರೀತಿ ಹಾಕ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ರೀ. ಈ ರೀತಿ ಬರ್ತದೆ ನೋಡ್ರಿ. ಪ್ರಾಡಕ್ಟ್ ಮಾತ್ರ ತುಂಬಾ ಚೆನ್ನಾಗದ್ರಿ. ಮನೆ ಕ್ಲೀನ್ ಮಾಡುವಂಥ ಪ್ರಾಡಕ್ಟ್ಗಳನ್ನು ಹಾಕಕ್ಕೆ ಇದನ್ನು ತರ್ಸೀನಿ ನೋಡ್ರಿ. ಸುಮ್ಮನೆ ಯಾಕೆ ಮತ್ತು ಸ್ಕ್ರೂ ಹಾಕೋದು ಸುಮ್ಮನೆ ವೇಸ್ಟ್ ಬ್ಯಾಡ ಅಂಥೇಳಿ
ಇದನ್ನು ನಾನು ತರ್ಸ್ಕೊಂಡಿನಿ ರೀ. ನಿಮಗೆ ಬೇಕಂತಂದ್ರೆ ಬಟ್ಟೆಗಳನ್ನು ಹಾಕಕ್ಕೂ ಯೂಸ್ ಮಾಡ್ಕೋಬೋದು ನೋಡಿರಿ. ನಿಮ್ಮ ಮನೆಯೊಳಗೆ ಯಾವ್ದು ಅವಶ್ಯಕತೆ ಇದೆ ಅದ್ರ ಪರ್ಪಸ್ ನೀವು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು ನೋಡಿರಿ. ಇದು ಐರನ್ದು ಅದ ರೀ, ತುಂಬಾ ಕ್ವಾಲಿಟಿ ಹೆವಿ ಅದ, ತುಂಬಾ ಚೆನ್ನಾಗದ ನೋಡಿ.
ಇದು ರೇಟ್ ಬಂದುಬಿಟ್ರಿ 153 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 135 ರುಪೀಸ್ ಬೀಳ್ತದೆ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಿಮಗೂ ಬೇಕಂತಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ.
ಪಾಲಿಥಿನ್ ಬ್ಯಾಗ್ ಅಂತೀವಲ್ರಿ, ಬ್ಯಾಗ್ ಬೇಕಾಗಿತ್ತು ನೋಡ್ರಿ. ಈ ಟೈಪ್ ಅದ ನೋಡ್ರಿ, ಕಲರ್ ಯೆಲ್ಲೋ ಕಲರ್ ಬಂದದ ನನಗೆ. ಇದು ತುಂಬಾ ಅಡ್ಗೆ ಮನೆಯೊಳಗೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ. ಯಾಕಂತಂದ್ರೆ ಹೆಣ್ಮಕ್ಳು ನೋಡ್ರಿ, ನಮ್ಮ ಕ್ಯಾರಿ ಬ್ಯಾಗ್ ಅದು ಒಂಥರ ಕಟ್ಟಿ ಅಲ್ಲಿಡು ಇಲ್ಲಿಡು ಅನ್ನೋದಕ್ಕಿಂತ ಈ ರೀತಿ ಕ್ಯಾರಿ ಬ್ಯಾಗ್ಗಳನ್ನು ಇದ್ರೊಳಗೆ ಹಾಕಿಬಿಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗದ್ರಿ. ನಾನು ಇದ್ರ ರಿವ್ಯೂನು ನೋಡ್ಕೊಂಡಿನಿ ರೀ, ಚೆನ್ನಾಗದ. ಆಮೇಲೆ ಈ ಟೈಪ್ ಬರ್ತದೆ ನೋಡ್ರಿ ಈ ಬ್ಯಾಗ. ಹ್ಯಾಂಗ್ ಮಾಡ್ಬೋದು ರೀ ಈ ಟೈಪ, ನಿಮಗೆ ಎಲ್ಲಿ ಕಂಫರ್ಟ್ ಅನಿಸ್ತದ ಅಲ್ಲಿ ಹ್ಯಾಂಗ್ ಮಾಡ್ಬೋದು ರೀ. ಇದ್ರಾಗ ಟಿಶ್ಯೂ ಪೇಪರ್ನು ಇಟ್ಟು ನಾವು ಯೂಸ್ ಮಾಡ್ಕೋಬೋದು. ಅಥವಾ ಕ್ಯಾರಿ ಬ್ಯಾಗ್ ನೋಡ್ರಿ, ಎಲ್ಲರ ಅರ್ಜೆಂಟಾಗಿ ಹೋಗ್ಬೇಕಂತಂದ್ರೆ ಅವು ಕಟ್ಟಿ ಅಲ್ಲಿಡು ಇಲ್ಲಿಡು ಅಲ್ಲೆದ ನೋಡು, ಒಂದು ತೆಗ್ಯಾಕೆ ಹೋಗಿ 100 ಕಿತ್ಬೇಕಾಗ್ತದ. ಹೀಗಾಗಿ ಇದ್ರೊಳಗೆ ನಾವು ಒಂದು ಸಾರಿ ಇದ್ರೊಳಗೆ ಇಟ್ಬಿಟ್ರೆ ಎಲ್ಲ ರೀತಿಯ ಬ್ಯಾಗ್ಗಳೇನಿರ್ತಾವಲ್ಲ ನಮ್ಮದು ಪ್ಲಾಸ್ಟಿಕ್ ಬ್ಯಾಗ್ಗಳು ಆರಾಮಾಗಿ ಇದ್ರೊಳಗೆ ಸಿಗ್ತಾವೆ ನೋಡ್ರಿ. ತುಂಬಾ ಚೆನ್ನಾಗದ ನೋಡ್ರಿ ಪ್ರಾಡಕ್ಟ, ತುಂಬಾ ಯೂಸ್ಫುಲ್ ಅದ ನೋಡ್ರಿ. ಬೇಕಂತಂದ್ರೆ ಕೆಳಗಡೆಯಿಂದನೂ ನಾವು ತೊಗೋಬೋದು, ಇಲ್ಲಿಂದನೂ ತೊಗೋಬೋದು ನೋಡ್ರಿ. ಇದ್ರ ರೇಟ್ ಬಂದ್ಬಿಟ್ರಿ 105 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 91 ರುಪೀಸ್ ಬೀಳ್ತದೆ ನೋಡ್ರಿ. 91 ರುಪೀಸ್ಗೆ ಈ ರೀತಿ ಒಂದು ಪ್ರಾಡಕ್ಟ್ ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ರೀ. ಆಮೇಲೆ ಮೀಶೋದಾಗ ಏನಂತಂದ್ರೆ ಡಿಫ್ರೆಂಟ್ ಇರ್ತಾವೆ ರೀ ಪ್ರಾಡಕ್ಟ, ಅವು ನಮಗೆ ಗೊತ್ತಿರ್ಲಿಕ್ಕಂದ್ರೂ ಹಿಂಗೆ ಯೂಸ್ ಮಾಡ್ಬೋದು ಅನ್ನುವಂಥ ಒಂದು ಕಾನ್ಸೆಪ್ಟ್ ನಮ್ಮ ತಲೆಯೊಳಗೆ ಬರ್ತದೆ ನೋಡ್ರಿ. ಹೀಗಾಗಿ ನಾನು ಎಲ್ಲಿ ನೋಡಿದ್ರು ಲಾಸ್ಟಿಗೆ ಮೀಶೋಗೆ ಬಂದೇ ನಾನು ಖರೀದಿಯನ್ನು ಮಾಡೋದು ನೋಡ್ರಿ. ಎಲ್ಲ ಆ್ಯಪ್ನಲ್ಲಿ ನಾನು ಸರ್ಚ್ ಮಾಡ್ತೀನಿ ರೀ ಮುಂಚೆ, ಯಾವ ರೇಟ್ ಎಷ್ಟು ಅದಾವೆ ಎಷ್ಟು ಅದಾವೆ ನೋಡಿಕೊಂಡು ಚೀಪಾಗಿರುವಂಥದ್ದು ಮತ್ತು ನಮ್ಗೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಪ್ರಾಡಕ್ಟ್ಗಳನ್ನೇ ನಾನು ತೊಗೊಂಡು ಬರ್ತೀನಿ ನೋಡ್ರಿ. ಒಂದು ವಿಡಿಯೋ ಮಾಡ್ಬೇಕಂತಂದ್ರೆ ಕನಿಷ್ಠ ನಾನು 2ರಿಂದ 3 ತಾಸು ನಾನು ಸರ್ಚ್ ಮಾಡಿ ಅದ್ರ ರಿವ್ಯೂವನ್ನು ನೋಡಿಕೊಂಡು, ಅದರ ಕಮೆಂಟ್ಗಳನ್ನು ನೋಡಿಕೊಂಡು ಮತ್ತು ರೇಟಿಂಗ್ ನೋಡಿಕೊಂಡು ಆ ಪ್ರಾಡಕ್ಟ್ಗಳನ್ನು ಆರ್ಡ್ರ್ ಮಾಡ್ತೀನಿ ರೀ. ಚೆನ್ನಾಗಿರುವಂಥ ಪ್ರಾಡಕ್ಟ್ಗಳನ್ನ ಇಟ್ಕೋತೀನಿ, ಚೆನ್ನಾಗಿರ್ಲಿಕ್ಕಾರ ವಾಪಸ್ ಹಾಕಿರ್ತೀನಿ ರೀ.
ಈ ರೀತಿ ಪಾಲಿಥಿನ್ ಬ್ಯಾಗ್ಗಳಲ್ಲಿ ಎಲ್ಲ ಕವರ್ಗಳನ್ನು ಹಾಕಿಡೋದ್ರಿಂದ ಎಲ್ಲ ಕವರ್ಗಳು ಒಂದೇ ಕಡೆ ಸಿಗ್ತಾವ್ರಿ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸ್ತದೆ ನೋಡ್ರಿ.
ಇದು ಕೂಡ ನೋಡ್ರಿ, ನಿಜವಾಗೂ ಹೇಳ್ತೀನಿ, ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ. ಇದು ಮೂರನೇದು ಇರ್ಬೋದು ರೀ ಅಥವಾ ನಾಲ್ಕನೇದು ಇರ್ಬೋದು ನಮ್ಮ ಮನೆಯೊಳಗೆ ನಾನು ಇದನ್ನು ತರಿಸ್ತಾ ಇರೋದು. ಆಲ್ರೆಡಿ 2 ಬಾತ್ರೂಮ್ನಾಗ ಅದಾವ ರೀ, ಒಂದು ಕಾರ್ ಪಾರ್ಕಿಂಗ್ ಇರ್ತದಲ್ಲ ಅಲ್ಲೊಂದು ಇಟ್ಟೀನಿ ರೀ ಬ್ರಷ. ಇದು ನಾಲ್ಕನೇ ಬ್ರಷ್ ನೋಡ್ರಿ ನಮ್ಮ ಮನೆಯೊಳಗೆ ನಾನು ತರಿಸೋದು. ನಾವು ಬಾಂಡೆ ಅದು ತಿಕ್ತಾರಲ್ರಿ ಕೆಲಸದವ್ರು, ತಿಕ್ಕಿ ಹಂಗೆ ಹೋಗ್ಬಿಡ್ತಾರೆ, ಅದು ಕ್ಲೀನ್ ಆಗಲ್ಲ. ಇಲ್ಲಮ್ಮ ನಾನು ತಿಕ್ಕಿದ್ದೆ ತೊಳೆದಿದ್ದೆ ಅಂತ ಹೇಳಿ ಹೋಗ್ತಾರೆ. ಹೀಗಾಗಿ ಅಲ್ಲಿ ಒಂದು ಈ ರೀತಿ ಬ್ರಷ್ ಇಟ್ಟರೆ ಯೂಸ್ ಆಗ್ತದೆ, ಅವ್ರಿಗೂ ಕೂಡ ಹೆಲ್ಪ್ ಆಗ್ತದೆ, ನಮ್ಮ ಮನೇನೂ ಕ್ಲೀನ್ ಆಗಿರ್ತದೆ ಅಂಥೇಳಿ ಈ ರೀತಿಯ ಒಂದು ಬ್ರಷನ್ನು ತರಿಸಿ ನೋಡ್ರಿ. ತುಂಬಾ ಚೆನ್ನಾಗದ್ರಿ. ಈ ರೀತಿಯ ಪೈಪ್ಗಳು ಈ ರೀತಿ ಬರ್ತಾವ್ರಿ. ಸ್ಟೀಲ್ ಪ್ರಾಡಕ್ಟ್ ತುಂಬಾ ಚೆನ್ನಾಗದ ನೋಡ್ರಿ. ಆಮೇಲೆ ಇದ್ರೊಳಗೆ ಒಂದು ಸ್ಕ್ರಬ್ಬರ್ ಬರ್ತದ್ರಿ, ವೈಪರ್ ಅಂತೀವಿ ನೋಡ್ರಿ. ಈ ಟೈಪ್ ಇಲ್ಲಿ ಬ್ರಷ್ ಇರ್ತದ್ರಿ, ಇಲ್ಲಿ ವೈಪರ್ ಇರ್ತದ್ರಿ. ಯಾವ ರೀತಿ ಜೋಡಿಸ್ಬೇಕಂತಂದ್ರೆ ಈ ರೀತಿ ನೋಡ್ರಿ, ಇದನ್ನು ಈ ರೀತಿ ಇದನ್ನು ಅಟ್ಯಾಚ್ ಮಾಡ್ಕೋಬೇಕ್ರಿ ನಾವು.
ಈ ಟೈಪ್ ನೋಡ್ರಿ, ಈ ಟೈಪ್ ಅಟ್ಯಾಚ್ ಆಯ್ತು ನೋಡ್ರಿ. ಇದು ಮೂವ್ ಆಗ್ತದ್ರಿ, ಇದು ಈ ಟೈಪ್ ಮೂವ್ ಆಗ್ತದ. ಈ ಟೈಪ್ ನೀವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕು ನೋಡ್ರಿ. ಈ ಟೈಪ್ ಆಯಿತು. ಇದು ಹಿಂದ್ಗಡೆ ರೀ. ನೀವೆಲ್ಲಾದರೂ ಸ್ಟಿಕ್ ಮಾಡಿನೂ ಕೂಡ ಬಾತ್ರೂಮ್ನಾಗೂ ಹಾಕ್ಬೋದು, ಅಥವಾ ಈ ರೀತಿ ಇದು ಹಿಂದ್ಗಡೆ ಹಾಕಕ್ಕಾಯ್ತು ನೋಡ್ರಿ. ಈ ರೀತಿ ಇರ್ತದೆ ನೋಡ್ರಿ. ನಿಮಗೂ ಕೂಡ ಬಾತ್ರೂಮ್ ತಿಕ್ಕಕ್ಕಾಗಿರ್ಬೋದು, ಅಥವಾ ಹೊರಗಡೆ ಪಾರ್ಕಿಂಗ್ ಅದೆಲ್ಲ ಕ್ಲೀನ್ ಮಾಡೋಕೆ ಬ್ರಷ್ಲೆ ಕೈ ಅಂತೂ ತಿಕ್ಕಕ್ಕೆ ಕೆಳಕ್ಕಂತೂ ತಿಕ್ಕಕ್ಕಾಗಲ್ಲ ನೋಡ್ರಿ. ಆರಾಮಾಗಿ ನಾವು ನಿಂತೆ ಎಲ್ಲಾನು ಕ್ಲೀನ್ ಮಾಡ್ಬೋದು ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ. ನಿಮಗೆ ತೋರಿಸ್ತೀನಿ ರೀ ಎಷ್ಟು ಕ್ಲೀನ್ ಆಗ್ತದೆ ಅನ್ನೋದನ್ನು ತೋರಿಸ್ತೀನಿ ರೀ. ಇದ್ರ ರೇಟ್ ಬಂದುಬಿಟ್ಟು 169 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 153 ರುಪೀಸ್ ಬೀಳ್ತದೆ ನೋಡ್ರಿ. 153 ರುಪೀಸ್ಗೆ ತುಂಬಾ ಒಳ್ಳೆ ಪ್ರಾಡಕ್ಟ್ ನೋಡ್ರಿ. ಆರಾಮಾಗಿ ಬಾತ್ರೂಮ ಎಲ್ಲ ರೀತಿಯ ಕ್ಲೀನಿಂಗ್ ಮಾಡುವಾಗ ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡ್ರಿ. ಆಮೇಲೆ ಕಾಲು ನೋವು ಇದ್ದವರು ಮೇನ್ ಇಂಥವು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ಬೋದು ನೋಡ್ರಿ. ನನಗೆ ಡೆಕೋರೇಷನ್ ಪರ್ಪಸ್ ನೋಡ್ರಿ ಇದು ಪ್ರಾಡಕ್ಟ ತರ್ಸಿ ನೋಡ್ರಿ. ಅಲ್ಲಲ್ಲೇ ಏನು ವಾಲ್ ಖಾಲಿ ಖಾಲಿ ಅನ್ಸಾಕತ್ತಿತ್ತು, ಸ್ವಲ್ಪ ಏನಾದರೂ ಡಿಫ್ರೆಂಟ್ ಇರಲಿ ಅಂಥೇಳಿ ಈ ರೀತಿಯ ಒಂದು ಪ್ರಾಡಕ್ಟನ್ನು ತರ್ಸಿ ನೋಡ್ರಿ. ಚೆನ್ನಾಗಿರ್ತಾವ್ರಿ, ರೇಟು ರೀಸ್ನೇಬಲ್ ಇರ್ತಾವೆ. ಹೀಗಾಗಿ ನಾನು ಜಾಸ್ತಿ ಅಲ್ಲೇ ತರಿಸ್ತೀನಿ ನೋಡ್ರಿ. ಯಾರೋ ಒಬ್ಬರು ಮೊನ್ನೆ ಕಮೆಂಟ್ ಮಾಡಿದ್ರಿ, ಮೇಡಮ್ ಇಷ್ಟೆಲ್ಲ ಪ್ರಾಡಕ್ಟ್ಗಳನ್ನು ತರಿಸ್ತೀರಿ ನೀವು ಇಟ್ಕೋತೀರಾ ಅಂತ. ನಿಜವಾಗ್ಲೂ ರೀ ನಾನು ಇಟ್ಕೊತೀನಿ. ಕೆಲವೊಂದು ಚೆನ್ನಾಗಿರ್ಲಿಲ್ಲ ನಿಮಗೆ ಹೇಳಿಬಿಟ್ಟಿರ್ತೀನಿ ನಾನು, ಚೆನ್ನಾಗಿರ್ಲಿಕ್ಕೆ ವಾಪಸ್ ಹಾಕಿರ್ತೀನಿ. ಚೆನ್ನಾಗಿರುವಂಥ ನಾನು ಇಲ್ಲಿವರೆಗೂ ಏನು ತೋರಿಸ್ತೀನಲ್ಲ ಪ್ರಾಡಕ್ಟ್ಗಳನ್ನು ಆಲ್ಮೋಸ್ಟ್ ಅಲ್ಲಿ ನನ್ನ ಹತ್ರ ಇದಾವೆ ರೀ. ಆಮೇಲೆ ನಾವು ಯಾಕಂತಂದ್ರೆ ನಮ್ಮ ಮನೆ ಹೊಸದದಲ್ರಿ, ಹೀಗಾಗಿ ಅವು ಬೇಕಾಗಿರ್ತಾವೋ ಅದನ್ನು ಅವುಗಳನ್ನು ಇಟ್ಕೊಂಡಿರ್ತೀನಿ ರೀ ನಾನು. ಅಲ್ಲಿ ನಿಮ್ಮದು ಪ್ಲ್ಯಾನ್ ನೋಡ್ಕೊಳ್ರಿ. ಬೇಕಂದ್ರೆ ಬೆಡ್ರೂಮ್ ಬೇಕಂದ್ರೆ ಬೆಡ್ರೂಮಿಗೂ ಹಾಕೋಬೋದು, ಅಥವಾ ಹಾಲಿಗೆ ಏನಾದರೂ ಸಣ್ಣ ಸಣ್ಣ ಗೊಂಬೆದು ಅಂತೀವಲ್ರಿ, ಆ ರೀತಿ ಇರುವಂಥ ಪ್ರಾಡಕ್ಟ್ಗಳನ್ನ ಇದ್ರ ಮ್ಯಾಗ ಇಟ್ಕೊಂಡ್ರೆ ಲುಕ್ ಅನಿಸ್ತದೆ ನೋಡ್ರಿ. ಈಗ ಅದೇ ಪ್ಲ್ಯಾನ್ ಮಾಡ್ಕೊಂಡೆ ನಾನು ಕೂಡ ತರ್ಸ್ಕೊಂಡೀನಿ ನೋಡ್ರಿ. ಇವು ಪೀಸ್ ಬರ್ತಾವ್ರಿ ಇಷ್ಟು, ಈ ಟೈಪ್ ಪೀಸ್ ಅದಾವು. ಆಮೇಲೆ ಇವು ಬಟರ್ಫ್ಲೈ ಇದಾವೆ ರೀ. ಇದ್ರೊಳಗೂ ಆಪ್ಷನ್ ಭಾಳ ಅದಾವೆ ನೋಡ್ರಿ. ಬೇಕಂದ್ರೆ ಇದು ಸರ್ಕಲ್ನ ಇರ್ತಾವೆ ಮತ್ತು ಸ್ಕ್ವೇರ್ ಟೈಪ್ನು ಇರ್ತಾವೆ. ನನಗೆ ಇದು ಬಟರ್ಫ್ಲೈದು ಇಷ್ಟ ಆಯಿತು, ಹೀಗಾಗಿ ಇದನ್ನು ತರ್ಸ್ಕೊಂಡು ನೋಡ್ರಿ. ವುಡ್ ಮೆಟೀರಿಯಲ್ ಒಳಗೆ ಬರ್ತದೆ. ಕಲರ್ ಬಂದುಬಿಟ್ಟು ಬ್ರೌನ್ ಕಲರ್ ನೋಡ್ರಿ, ತುಂಬಾ ಚೆನ್ನಾಗದ್ರಿ. ಹೀಗಾಗಿ ನಾನು ತರ್ಸ್ಕೊಂಡು. ಇದ್ರ ರೇಟ್ ಬಂದುಬಿಟ್ಟು 161 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 148 ರುಪೀಸ್ ಬೀಳ್ತದೆ ನೋಡ್ರಿ.
148 ರುಪೀಸ್ ಒಳಗೆ ರೀ buy one get one free ಅದಾವೆ ರೀ. ಕ್ವಾಲಿಟಿ ತುಂಬ ಚೆನ್ನಾಗಿ ಅದಾವೆ ರೀ.
8 ಪ್ರಾಡಕ್ಟ್ ಏನೋ ಬರ್ತಾವ್ರಿ. ನೋಡಮ್ರಿ ಡೆಕೋರೇಷನ್ ಮಾಡಿದಾಗ ಹೆಂಗೆ ಅನಿಸ್ತದ ಅಂತೇಳಿ ನೋಡಮ್ರಿ. ತುಂಬಾ ಇವಾಗ ಮಾತ್ರ ಕ್ವಾಲಿಟಿ ಮಾತ್ರ ಚೆನ್ನಾಗದಾವ ನೋಡ್ರಿ. ರೇಟಿಗೆ ತಕ್ಕಂಥ ಕ್ವಾಲಿಟಿ ಅದಾವ ನೋಡ್ರಿ. ಚೀಪೂನು ಇರಬೇಕು ಮತ್ತು ಡಿಫ್ರೆಂಟಾಗಿನೂ ಇರ್ಬೇಕಂತ ಈ ರೀತಿಯ ಪ್ರಾಡಕ್ಟ್ಗಳನ್ನು ನಾನು ತರ್ಸಿಂತೀನಿ ರೀ.
ನೆಕ್ಸ್ಟ್ ಪ್ರಾಡಕ್ಟ್ ಯಾವ್ದು ಅಂತೇಳಿ ನೋಡ್ಕೊಂಬರೋಮ್ರಿ. ಇದು ಲೀವ್ಸ್ ನೋಡ್ರಿ, ಆರ್ಟಿಫಿಷಿಯಲ್ ಲೀವ್ಸ್ ರೀ. ನಾನು ತುಂಬಾ ಇಷ್ಟಪಟ್ಟು ತರ್ಸಿ ನೋಡ್ರಿ. ಹೆಂಗದ ಅಂತ ನೋಡಮ್ರಿ. Wow, super. ಈ ರೀತಿ ನೋಡ್ರಿ, ಏನೋ ನಿಜವಾದ ಎಲೆಗಳದಾವೇನೋ ಅನ್ನುವಂಗೆ ಕಾಣಿಸತ್ತದ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡ್ರಿ. ಮನೆಯನ್ನು ಡೆಕೋರೇಷನ್ ಮಾಡ್ಬೇಕು ಅನ್ಕೊಳ್ಳೋರು ಇದನ್ನು ತರ್ಸ್ಕೋಬೋದು ನೋಡ್ರಿ. ಎಷ್ಟು ಟೋಟಲ್ 5 ಲೈನ್ ಬಂದವು ನೋಡ್ರಿ. 1 2 3 4 5 5 ಲೈನ್ ಬರ್ತಾವೆ. ಈ ರೀತಿ ಎಲೆಗಳಿರ್ತಾವೆ ನೋಡ್ರಿ. ಯೂಸ್ ನೋಡ್ರಿ, ತುಂಬಾ ಚೆನ್ನಾಗದ, ಡಿಫ್ರೆಂಟ್ನೂ ಅದ್ರಿ. ಫೆಸ್ಟಿವಲ್ ಪರ್ಪಸ್ನು ಯೂಸ್ ಮಾಡ್ಬೋದು, ಡೈಲಿ ಯೂಸ್ನು. ಅಲ್ಲೆಲ್ಲೆಲ್ಲ ನಾವು ಎಲ್ಲಿ ಲುಕ್ ಅನಿಸ್ತದ ನೋಡಿಕೊಂಡು ನಾವು ಒಂದು ವಿಭಿನ್ನ ರೀತಿಯ ಡೆಕೋರೇಷನ್ ಮಾಡ್ಬೋದು ನೋಡ್ರಿ. 5 ಸ್ಟ್ರಿಂಗ್ ಬಂದಾವ್ರಿ. ಇದ್ರ ಲೆಂತ್ ಬಂದ್ಬಿಟ್ಟು 7 ಫೀಟ್ ರೀ. ಕಲರ್ ಬಂದ್ಬಿಟ್ಟು ಗ್ರೀನ್ ಕಲರ್ ರೀ. ಮೆಟೀರಿಯಲ್ ಪ್ಲಾಸ್ಟಿಕ್ ನೋಡ್ರಿ, ಇದ್ರದ್ದು ಪ್ಲಾಸ್ಟಿಕ್ ನೋಡ್ರಿ. ತುಂಬಾನೇ ಚೆನ್ನಾಗದ ನೋಡ್ರಿ. ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ರೀ. ಇದ್ರ ರೇಟ್ ಬಂದ್ಬಿಟ್ಟು 153 ರುಪೀಸ್ ರೀ. ಆನ್ಲೈನ್ ಪೇಮೆಂಟ್ ಮಾಡಿದಾಗ 133 ರುಪೀಸ್ ಬೀಳ್ತದೆ ನೋಡ್ರಿ. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ನೋಡ್ರಿ. ನ್ಯಾಚುರಲ್ ಲುಕ್ ಕಾಣಿಸ್ತದೆ ನೋಡ್ರಿ. ಆರಾಮಾಗಿ ನೀವು ಕೂಡ ಏನಾದರೂ ಡೆಕೋರೇಷನ್ ಮಾಡಬೇಕು ಅಂದ್ಕೊಂಡಿದ್ರಂದ್ರೆ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. ಇದರ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ರೀ. ಇಲ್ಲಿವರೆಗೂ ನಾನು ಒಂದು 9 ಪ್ರಾಡಕ್ಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ಇದ್ರೊಳಗೆ ಯಾವುದು ಪ್ರಾಡಕ್ಟ್ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ನನ್ನ ಜೊತೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೂ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರಿಗೆ thank you, thank you so much. ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.